ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಸಾಮಾಜಿಕ ಜೀವಿಯಾದ ಮಾನವನು ತನ್ನ ಜೀವನದಲ್ಲಿ ಜೀವನದ ಪವಿತ್ರತೆಯನ್ನು ಸಾಧಿಸಲು ಪ್ರಯತ್ನಿಸಬೇಕು. ಜೀವನದ ಪವಿತ್ರತೆಯು ಒಬ್ಬ ವ್ಯಕ್ತಿಯನ್ನು ಅಲ್ಲಾಹನಿಗೆ ಹತ್ತಿರವಾಗಿಸುತ್ತದೆ ಮತ್ತು ಮಾನವನನ್ನು ನಿಜವಾದ ಮಾನವನನ್ನಾಗಿ ಮಾಡುತ್ತದೆ. ಮಾನವನು ಉನ್ನತಿಗೇರಿದರೆ ದೇವದೂತರಿಗಿಂತಲೂ ಉನ್ನತನಾಗಬಹುದು, ಆದರೆ ಅವನು ಕೆಳಗಿಳಿದರೆ ಪ್ರಾಣಿಗಳಿಗಿಂತಲೂ ಕೆಳಗಿಳಿಯಬಹುದು. ಆದ್ದರಿಂದಲೇ ಪವಿತ್ರ ಕುರ್ಆನ್ನಲ್ಲಿ ಅಲ್ಲಾಹನು ಹೀಗೆ ಹೇಳುತ್ತಾನೆ. ಸೂರತ್ ಅಲ್ ಫುರ್ಕಾನ್ನಲ್ಲಿ ಅಲ್ಲಾಹನು ಹೇಳುತ್ತಾನೆ, ತನ್ನ ದೇವರನ್ನು ತನ್ನ ಸ್ವಂತ ಇಚ್ಛೆಯಾಗಿ ಮಾಡಿಕೊಂಡವನನ್ನು ನೀನು ನೋಡಿದ್ದೀಯಾ? ಆಗ ನೀನು ಅವನ ವಿಷಯದಲ್ಲಿ ಜವಾಬ್ದಾರನಾಗುವೆಯಾ? ಅಥವಾ ಅವರಲ್ಲಿ ಹೆಚ್ಚಿನವರು ಕೇಳುವರೆಂದು ಅಥವಾ ಯೋಚಿಸುವರೆಂದು ನೀನು ಭಾವಿಸುತ್ತೀಯಾ? ಅವರು ಕೇವಲ ಜಾನುವಾರುಗಳಂತೆ ಇದ್ದಾರೆ. ಇಲ್ಲ, ಅವರೇ ಇನ್ನೂ ಹೆಚ್ಚು ದಾರಿ ತಪ್ಪಿದವರು. ಮಾನವರಿಗೆ ಪ್ರಾಣಿಗಳಿಗಿಂತಲೂ ಕೆಳಗಿಳಿಯುವ ಸಾಮರ್ಥ್ಯವಿದೆ ಎಂದು ಈ ವಾಕ್ಯವು ಸೂಚಿಸುತ್ತದೆ. ಹೌದು, ತಮ್ಮ ಸ್ವಂತ ಮಕ್ಕಳನ್ನೇ ಶೋಷಣೆಗೆ ಒಳಪಡಿಸುವ ಕೊಳಕಾದ ಜನರನ್ನು ನಾವು ಈ ಸಮಾಜದಲ್ಲಿ ಕಾಣಬಹುದು. ಇಂತಹ ಸಂದರ್ಭದಲ್ಲಿ ಅಲ್ಲಾಹನಿಗೆ ವಿಧೇಯರಾಗಿ ಜೀವಿಸಿದ ಒಬ್ಬ ಯುವತಿಯು ವೈದ್ಯರನ್ನು ಭೇಟಿಯಾಗಲು ಹೋದಾಗ ಎದುರಿಸಿದ ಸಂಕಷ್ಟಗಳನ್ನು ಮತ್ತು ನಂತರ ಆ ಯುವತಿಗೆ ಸಂಭವಿಸಿದ ನೋವಿನ ವಿಷಯಗಳನ್ನು ಈ ವಿಡಿಯೋದ ಮೂಲಕ ಚರ್ಚಿಸಬಹುದು. ಅಲ್ಲಾಹನನ್ನು ಮಾತ್ರ ಭಯಪಡುತ್ತಿದ್ದ ಒಬ್ಬ ಯುವತಿ ಜೀವಿಸುತ್ತಿದ್ದಳು. ಆಯಿಷಾ ಎಂಬುದು ಅವಳ ಹೆಸರು. ಅವಳಿಗೆ ಸಹೋದರರು ಅಥವಾ ಸಹೋದರಿಯರು ಇರಲಿಲ್ಲ. ಅವಳು ಮಗುವಿಗೆ ಜನ್ಮ ನೀಡಿದ ನಂತರ ಅವಳ ತಾಯಿ ಮರಣ ಹೊಂದಿದ್ದರು. ವಾತ್ಸಲ್ಯದ ಸಾಗರವಾದ ತಂದೆಯ ಜೊತೆಗೆ ಅವಳ ಜೀವನವಿತ್ತು. ಪದವಿ ಶಿಕ್ಷಣಕ್ಕಾಗಿ ವಿಶ್ವವಿದ್ಯಾಲಯಗಳಿಗೆ ಹೋಗಿದ್ದರೂ ಗಮನಾರ್ಹವಾದ ಸ್ನೇಹಿತರಿರಲಿಲ್ಲ. ಮಹಿಳೆಯರಿಗೆ ಸಂಬಂಧಿಸಿದ ಕೆಲವು ಸಮಸ್ಯೆಗಳು ಮತ್ತು ನೋವುಗಳು ಅವಳನ್ನು ಕಾಡುತ್ತಿದ್ದವು. ಆಗ ಈ ವಿಷಯದಲ್ಲಿ ಪರಿಣತನಾದ ಒಬ್ಬ ವೈದ್ಯರನ್ನು ಭೇಟಿಯಾಗಲು ಹೋಗಿ ತನ್ನ ಸಮಸ್ಯೆಗಳನ್ನು ತೆರೆದಿಟ್ಟಳು. ಈ ವಿಷಯವನ್ನು ಅವಳು ತನ್ನ ತಂದೆಗೆ ತಿಳಿಸಿರಲಿಲ್ಲ. ಹೀಗಾಗಿ ಅವಳು ಒಂಟಿಯಾಗಿಯೇ ವೈದ್ಯರನ್ನು ಭೇಟಿಯಾಗಲು ಹೋಗಿದ್ದಳು. ವೈದ್ಯರು ಒಂದೇ ನೋಟದಲ್ಲಿ ಅವಳನ್ನು ಇಷ್ಟಪಟ್ಟು ಅವಳ ಸೌಂದರ್ಯಕ್ಕೆ ಆಕರ್ಷಿತರಾದರು. ಆಗ ವೈದ್ಯರು ಅವಳಿಗೆ ಸ್ವಲ್ಪ ಔಷಧವನ್ನು ನೀಡಿದರು. ನೋವು ನಿವಾರಕ ಔಷಧ ಎಂದು ಭಾವಿಸಿ ಅವಳು ಅದನ್ನು ಸೇವಿಸಿದಳು. ಆದರೆ ಅದರಿಂದ ಅವಳ ಪ್ರಜ್ಞೆಯನ್ನೇ ಕಳೆದುಕೊಂಡಳು. ಅಲ್ಲಾಹನನ್ನು ಸ್ವಲ್ಪವೂ ಭಯಪಡದೆ ಶೈತಾನನಿಗೆ ವಿಧೇಯನಾದ ಆ ವೈದ್ಯನು ಪ್ರಜ್ಞೆ ತಪ್ಪಿದ ಆ ಯುವತಿಯನ್ನು ದುರ್ವರ್ತನೆಗೆ ಒಳಪಡಿಸಿ ಅವಳೊಂದಿಗೆ ಹರಾಮ್ ರೀತಿಯಲ್ಲಿ ಸಂಬಂಧವನ್ನು ಹೊಂದಿದನು. ಆ ಯುವತಿಯು ಪ್ರಜ್ಞೆ ತೆರಳಿದ ನಂತರ ಏನೂ ತಿಳಿಯದೆ ಮನೆಗೆ ಮರಳಿದಳು. ಸುಮಾರು ಎರಡು ಗಂಟೆಗಳ ನಂತರ ವೈದ್ಯನು ರೋಗಿಗಳ ಪಟ್ಟಿಯಿಂದ ಆಕೆಯ ಸಂಖ್ಯೆಯನ್ನು ತೆಗೆದುಕೊಂಡು ಅವಳೊಂದಿಗೆ ಸಂಪರ್ಕ ಸಾಧಿಸಿದನು. ಅವಳೊಂದಿಗೆ ಮಾಡಿದ ಹರಾಮ್ ಚಿತ್ರಗಳನ್ನು ಅವಳಿಗೆ ಕಳುಹಿಸಿದನು. ಇದನ್ನು ಕಂಡ ಆ ಯುವತಿಯು ಆಶ್ಚರ್ಯಗೊಂಡಳು, ತೀವ್ರ ದುಃಖವನ್ನು ಅನುಭವಿಸಿದಳು ಮತ್ತು ಗಾಬರಿಗೊಂಡಳು. ಅವಳು ಗಟ್ಟಿಯಾಗಿ ಅಳಲು ಪ್ರಾರಂಭಿಸಿದಳು. ವೈದ್ಯನು ಅವಳನ್ನು ಬೆದರಿಸಿದನು.
ನನಗೆ ಬೇಕಾದ ಸಮಯದಲ್ಲಿ ನೀನು ನನ್ನ ಬಳಿಗೆ ಬರದಿದ್ದರೆ ಈ ವಿಡಿಯೋ ದೃಶ್ಯಗಳನ್ನು ಜನರೊಂದಿಗೆ ಹಂಚಿಕೊಳ್ಳುತ್ತೇನೆ ಮತ್ತು ನಿನ್ನ ತಂದೆಗೆ ಮತ್ತು ನೆರೆಹೊರೆಯವರಿಗೆ ಕಳುಹಿಸುತ್ತೇನೆ ಎಂದು ಹೇಳಿದನು. ಹೀಗಾಗಿ ಆ ಯುವತಿಯು ಗತಿಯಿಲ್ಲದೆ ಆ ವೈದ್ಯನನ್ನು ಸಂಪರ್ಕಿಸಲು ಪ್ರಾರಂಭಿಸಿದಳು. ಆದರೆ ಅವಳ ಜೀವನದಲ್ಲಿ ಒಂದು ಸುಂದರ ಕ್ಷಣ ಬಂದಿತು. ಒಬ್ಬ ಸಾಲೆಹ ಪುರುಷನು ವಿವಾಹ ಪ್ರಸ್ತಾಪದೊಂದಿಗೆ ಬಂದನು. ಆದರೆ ಅವಳು, ನಾನು ಒಂದು ವಿಷಯವನ್ನು ಹೇಳಬೇಕು. ನಿನ್ನಲ್ಲಿ ನಾನು ಒಳ್ಳೆಯ ಮನಸ್ಸನ್ನು ಕಾಣುತ್ತೇನೆ. ಒಂದು ವಿಷಯವನ್ನು ಹೇಳಿದ ನಂತರ ಸಾಧ್ಯವಾದರೆ ಮಾತ್ರ ನನ್ನನ್ನು ವಿವಾಹವಾಗು ಎಂದು ಹೇಳಿದಳು. ಹೀಗಾಗಿ ಆ ವೈದ್ಯನ ಜೊತೆಗೆ ನಡೆದ ಎಲ್ಲಾ ಘಟನೆಗಳನ್ನು ಆ ಯುವತಿಯು ವಿವರಿಸಿದಳು. ಇದನ್ನು ಕೇಳಿದ ಆ ಪುರುಷನು ತೀವ್ರವಾಗಿ ವಿಷಾದಿಸಿದನು ಮತ್ತು ಆ ಯುವತಿಯನ್ನು ಸಮಾಧಾನಪಡಿಸಿದನು. ಇದಕ್ಕೆ ನೀನು ಜವಾಬ್ದಾರಳಲ್ಲ. ನೀನು ಆ ವೈದ್ಯನಿಗೆ ಬಲಿಯಾಗಿದ್ದೀಯಾ. ಯಾರೂ ಇಲ್ಲದವರ ಸ್ಥಿತಿ ಇದೇ ಆಗಿರುತ್ತದೆ ಎಂದು ಹೇಳಿದನು. ಅವಳಲ್ಲಿನ ನಿಷ್ಕಪಟತೆಯನ್ನು ಅವನಿಗೆ ಅರ್ಥವಾಯಿತು. ಗತಿಯಿಲ್ಲದ ಆ ಬಡಪಾಯಿ ಹುಡುಗಿಯನ್ನು ತನ್ನ ಜೀವನ ಸಂಗಾತಿಯನ್ನಾಗಿ ಮಾಡಿಕೊಳ್ಳಲು ಅವನು ನಿರ್ಧರಿಸಿದನು. ಹೀಗಾಗಿ ಆ ಯುವತಿಯನ್ನು ಅವನು ವಿವಾಹವಾದನು ಮತ್ತು ಅಲ್ಲಾಹನಿಗೆ ವಿಧೇಯರಾಗಿ ಸುಖವಾಗಿ ಜೀವಿಸಿದನು. ಆ ಕ್ರೂರ ವೈದ್ಯನ ಬಗ್ಗೆ ಪೊಲೀಸರಿಗೆ ದೂರು ನೀಡಲಾಯಿತು ಮತ್ತು ಈ ರೀತಿಯಲ್ಲಿ ಹಲವಾರು ಯುವತಿಯರು ಇವನಿಗೆ ಬಲಿಯಾಗಿದ್ದಾರೆ ಎಂದು ಪೊಲೀಸರು ಕಂಡುಕೊಂಡರು. ಹೀಗಾಗಿ ಪೊಲೀಸರು ಅವನನ್ನು ಬಂಧಿಸಿದರು. ಈ ಘಟನೆಯಿಂದ ನಮಗೆ ತಿಳಿಯುವುದೇನೆಂದರೆ, ಅಲ್ಲಾಹನನ್ನು ಭಯಪಡುತ್ತಾ ಜೀವಿಸುವವರಿಗೆ ಅಲ್ಲಾಹನು ಸಹಾಯ ಮಾಡುತ್ತಾನೆ ಮತ್ತು ತಮ್ಮ ಸ್ವಂತ ಆಸೆಗಳನ್ನು ಕೆಟ್ಟ ರೀತಿಯಲ್ಲಿ ಅನುಸರಿಸುವವರಿಗೆ ಅಲ್ಲಾಹನು ಪಾಠ ಕಲಿಸುತ್ತಾನೆ. ಅಲ್ಲಾಹನು ನಮ್ಮೆಲ್ಲರನ್ನೂ ರಕ್ಷಿಸಲಿ. ಆಮೀನ್. ಈ ವಿಡಿಯೋ ನಿಮಗೆ ತಲುಪಲು ಕಾರಣರಾದವರಿಗಾಗಿ ವಿಶೇಷವಾಗಿ ದುವಾ ಮಾಡಬೇಕೆಂದು ನೆನಪಿಸಿ. ಇನ್ಶಾ ಅಲ್ಲಾಹ್ ಮತ್ತೊಂದು ವಿಡಿಯೋದೊಂದಿಗೆ ನಾವು ಮತ್ತೆ ಭೇಟಿಯಾಗೋಣ. ದುವಾ ವಸಿಯತ್ನೊಂದಿಗೆ ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು.